ಇಪ್ಪತ್ತೈದು ವರ್ಷಗಳ ಬಳಿಕ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಸಮಾಗಮವಾದರೆ, ಇನ್ನೊಂದೆಡೆ ಶಿಕ್ಷಕರು ಪಾಠ ಬೋಧನೆ ಮಾಡಿರೋ ಅವಿಸ್ಮರಣೀಯ ಕ್ಷಣಕ್ಕೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕೆರೂರು ಪಟ್ಟಣದ ಅರ ಹಿರೇಮಠ್ ಹಾಗೂ ಅಚಗಟ್ಟದ ಪ್ರೌಢಶಾಲೆಯು ಅವಿಸ್ಮರಣೀಯ ಕ್ಷಣಕ್ಕೆ ಸಾಕ್ಷಿಯಾಯಿತು. ಕೆರೂರು ಪಟ್ಟಣದ ಅರ ಹಿರೇಮಠ್ ಹಾಗೂ ಅಚಗಟ್ಟದ ಪ್ರೌಢಶಾಲೆಯ ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಒಂದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ವಿಶಿಷ್ಟ ರೀತಿಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಇದೇ ವೇಳೆ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಪ್ರಾಥಮಿಕ ಶಾಲೆಗಳ ಗುರುವಂದನಾ ಕಾರ್ಯಕ್ರಮ ನಡೆದಿದ್ದು ಮತ್ತೊಂದು ವಿಶೇಷ. ಇಪ್ಪತ್ತೈದನೇ ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಸೇರಿ ಅಕ್ಷರ ಕಲಿಸಿದ ಗುರುಗಳಿಗೆ ಗೌರವಿಸುವ ಮೂಲಕ ಸಾರ್ಥಕ ಕ್ಷಣ ಕ್ಷಣವನ್ನ ಸಂಭ್ರಮಿಸಿದ್ರು. ಬೆಳಗ್ಗೆ ಪ್ರೌಢಶಾಲಾ ಆವರಣದಲ್ಲಿ ಪ್ರಾರ್ಥನೆ ಬಳಿಕ ಕೊಠಡಿಗೆ ತೆರಳಿ ಪ್ರೌಢಶಾಲೆ ಕಲಿಯುವಾಗಿನ ಸನ್ನಿವೇಶವನ್ನ ಮರುಸೃಷ್ಟಿ ಮಾಡಿದ್ರು. ಕನ್ನಡ ವಿಷಯವನ್ನ ಬೋಧಿಸುತ್ತಿದ್ದ ಸಿಎಸ್ ನಾಗನೂರ್ ಅವರು ವಿದ್ಯಾರ್ಥಿಗಳನ್ನ ಹಾಜರಾತಿಗಳನ್ನ ತೆಗೆದುಕೊಂಡು ಎಂದಿನಂತೆ ಪಾಠ ಬೋಧನೆ ಮಾಡಿದ್ದು ಗಮನ ಸೆಳೆಯಿತು. ಹಳೆ ವಿದ್ಯಾರ್ಥಿಗಳು ಬಿಳಿ ಶರ್ಟ್, ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ್ರೆ ಹಳೆ ವಿದ್ಯಾರ್ಥಿನಿಯರು ಕೆಂಪು ಬಣ್ಣದ ಸೀರೆಯಲ್ಲಿ ಕಂಗೊಳಿಸಿದ್ರು. ಅದೇ ಪಾಠ, ಅದೇ ಹಳೆಯ ನೆನಪಿನಲ್ಲಿ ಸ್ನೇಹಿತರು ತಮ್ಮ ಶೈಕ್ಷಣಿಕ ಜೀವನದ ಸದ್ಯ ವೃತ್ತಿ ಜೀವನದ ಬಗ್ಗೆ ಪರಸ್ಪರ ಹಂಚಿಕೊಂಡ್ರು. ಬಳಿಕ ಬಿಬಿ ನಿಲುಗಲ್ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಕಲಿಸಿದ ಗುರುಗಳನ್ನ ಪುಷ್ಪಗುಚ್ಛವನ್ನ ಕೊಟ್ಟು ಬರಮಾಡಿಕೊಂಡ್ರು. ವೇದಿಕೆ ಮೇಲೆ ಗುರುಗಳಿಗೆ ಶಿಷ್ಯರು ಸನ್ಮಾನಿಸಿ ಸಾರ್ಥಕತೆ ಮೆರೆದರು. ಇಪ್ಪತ್ತೈದು ವರ್ಷಗಳ ಬಳಿಕ ಶಿಕ್ಷಕರು ವಿದ್ಯಾರ್ಥಿಗಳು ಸಮಾಗಮದಲ್ಲಿ ಅಗಲಿದ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು. ಇದೇ ವೇಳೆ ಹಲವು ಹಳೆ ವಿದ್ಯಾರ್ಥಿಗಳು ತಮ್ಮ ಪ್ರೌಢಶಾಲೆಯಲ್ಲಿನ ಅವಿಸ್ಮರಣೀಯ ಅನುಭವಗಳನ್ನ ಹಂಚಿಕೊಂಡರು. ನಿವೃತ್ತಿಯಾದ ಶಿಕ್ಷಕರಾದ D P Amaljari, R R Shettar, Y D Redder, C S Nagnur ಹಳೆ ವಿದ್ಯಾರ್ಥಿಗಳು ಆಯೋಜಿಸಿದ ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಮಹಾಂತೇಶ್ ಮಣಸಗಿ ಗುರುವಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು.
ಪ್ರಯತ್ನಿಸಿ ನಮ್ಮ ತನವನ್ನು ನಾವೆಲ್ಲಿ ಬಿಟ್ಟು ಕೊಡೋದು ಬೇಡ. ಇಂಗ್ಲೀಷ್ ಇರಲಿ, ನಾ ಇಲ್ಲ ಬೇಡ ಅನ್ನೋದಿಲ್ಲ, ಕನ್ನಡನೂ ಇರಲಿ, ಎಲ್ಲವೂ ಇರಲಿ. ಇಂಗ್ಲೀಷ್ ಕಲ್ತವ್ರು ಅಷ್ಟೇ ಅಲ್ಲ, ಕನ್ನಡ ಕಲ್ತವ್ರು ಸಾಕಷ್ಟು ಹೈಫೈ ಆಗಿದ್ದನ್ನು ನಾವು ನೋಡಿದ್ವಿ. ಎಲ್ಲೋ ಒಂದು ಹಳ್ಳಿಯೊಳಗೆ, ರಾಮದುರ್ಗ ತಾಲೂಕಿನ ಹಳ್ಳಿಯೊಳಗಿದ್ದಂತ ಒಬ್ಬ ವ್ಯಕ್ತಿ I A S ಆಗಿ ವರ್ಲ್ಡ್ ಬ್ಯಾಂಕ್ ಸಾಲ ಕೊಟ್ಟು ಆ ನಮ್ಮ ಬಸವಣ್ಣನ ನಾಡಿದೆಯಲ್ಲ, ಅದನ್ನ ಪುನರಿ ಪುನರುಜ್ಜೀವನ ಮಾಡಿದ್ರು. ಆ ಪುನರುಜ್ಜೀವನ ಮಾಡೋದಕ್ಕೆ ಜಾಮದಾರ್ ಅನ್ನುವಂತ I A S ಅಧಿಕಾರಿ ಇದ್ರೆ ನಾವು ಸಾಲ ಕೊಡ್ತೀವಿ, ಇಲ್ಲಿಂದ್ರೆ ಕೊಡುದಿಲ್ಲ ಅಂತ ವರ್ಲ್ಡ್ ಬ್ಯಾಂಕ್ ಕಂಡೀಷನ್ ಹಾಕಿದ್ರು. ಹಾಗೆ ತಾವು ತಮ್ಮ ಮುಂದಿನ ಜನರೇಷನ್ ಅದೇ ರೀತಿಯ ವ್ಯಕ್ತಿಗಳನ್ನ ರಚನೆ ಮಾಡಿ ಅವ್ರ ಮೇಲೆ ಡಿಪೆಂಡ್ ಆಗಿ ವರ್ಲ್ಡ್ ಬ್ಯಾಂಕ್ ಸಾಲ ಕೊಟ್ಟರು ಮತ್ತೆ ನಮ್ಮ ಸಂಸ್ಕೃತಿಯನ್ನ ಮತ್ತೊಂದು ಸಾರಿ ಎತ್ತಿ ಹಿಡಿಯುವಂತ.
ಅದನ್ನು ನಮ್ಮ ಮಕ್ಕಳನ್ನ ಅಥವಾ ಮೊಮ್ಮಕ್ಕಳಿಂದಾದ್ರೂ ಸಾಧಿಸಬೇಕು ಅನ್ನುವಂಥ ಛಲ ಇಟ್ಕೊಂಡು ನೀವು ಬದುಕಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಡೋದ್ರ ಮೂಲಕ ಇಲ್ಲಿಂದ ಏನು ಹೊರಟಿಲ್ಲ, ಹೊರಟ ಮೇಲೆ ಪಾಟೀಲ್ ಸರ್ ಹೇಳಿದಂಗೆ ಒಳ್ಳೆಯ ಸಂಸ್ಕಾರವನ್ನು, ಒಳ್ಳೆಯ ಸಂಸ್ಕೃತಿಯನ್ನು, ಒಳ್ಳೆಯ ಪರಂಪರೆಯನ್ನ ನಾವೇನು ಬಿತ್ತಿರಲ್ಲ, ಅದು ಬೆಳೀಲಿ. ಭೂಮಿಗೆ ಬಿದ್ದ ಬೀಜ, ಎಲೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಎಂದಾದೊಂದು ದಿನ ಫಲ ಕೊಟ್ಟೇ ಕೊಡ್ತೈತಿ. ಆ ಕೊಡ್ತೈತಿ ಅನ್ನೋದಕ್ಕೆ ನೀವೆಲ್ಲ ಸಾಕ್ಷಿ ಅಂತ. ಇದಕ್ಕೆ ಬೇರೆ ಯಾವ ಸಾಕ್ಷಿಯೂ ಬೇಕಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಬಂಧುಗಳೇ, ನಾವು ಮೇಡಮ್ ಹೇಳಿದಂಗೆ ಕರ್ತವ್ಯವನ್ನು ಮಾಡಿ ಅನ್ನದ ಋಣಕ್ಕಾಗಿ ದುಡ್ದೀವಿ, ನೀವು ಅದನ್ನು ಪಡೆದಿಲ್ಲ. ಅದನ್ನು ನಾವು ಹೊಳ್ಳಿ ಋಣದ ರೀತಿ ತೀರಿಸಿದ್ವಿ. ಆದ್ರೆ ನಾವು ಹೆಂಗೆ ತೀರ್ಸಕ್ ಬರಂಗಿಲ್ಲ. ಆ ಹಿನ್ನೆಲೆಯಲ್ಲಿ ಸಾರ್ಥಕ ಬದುಕಾಯ್ತು. ಒಬ್ಬೊಬ್ಬರ ಹೆಸರು ಹೇಳಿದ್ರೆ ನಾವು ಯತ್ನೂರ್ ಸರ್ ನಾವು ಎಕ್ಸಾಮ್ ಚೀಫ್ ಆದಾಗ.